ಬ್ಯಾಟರಾಯನಪುರ ಕ್ಷೇತ್ರ ವ್ಯಾಪ್ತಿಯ ಬಂಡಿಕೊಡಿಗೇಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಕ್ಕಾಗಿ ನಡೆದಿದ್ದ ಚುನಾವಣೆಯಲ್ಲಿ 12 ಅಭ್ಯರ್ಥಿಗಳು ಜಯಗಳಿಸಿದ್ದಾರೆ. ಸಂಘದ ಮುಂದಿನ 5 ವರ್ಷಗಳ ಅವಧಿಗೆ ನೂತನ ನಿರ್ದೇಶಕರ ಸ್ಥಾನಕ್ಕಾಗಿ ಜನವರಿ 19ರಂದು ಚುನಾವಣೆ ನಡೆದಿತ್ತು. ನ್ಯಾಯಾಲಯದ ಆದೇಶದ ಮೇರೆಗೆ ಫಲಿತಾಂಶವನ್ನು ತಡೆಹಿಡಿಯಲಾಗಿತ್ತು. ನಂತರ ನ್ಯಾಯಾಲಯವು ಮಧ್ಯಂತರ ಆದೇಶವನ್ನು ತೆರವುಗೊಳಿಸಿ ಮತ ಎಣಿಕೆ ಪ್ರಕ್ರಿಯೆ ಪೂರ್ಣಗೊಳಿಸಿ ಫಲಿತಾಂಶ ಪ್ರಕಟಿಸುವಂತೆ ನಿರ್ದೇಶನ ನೀಡಿದ ಹಿನ್ನೆಲೆಯಲ್ಲಿ ಗುರುವಾರ ಮತ ಎಣಿಕೆ ನಡೆದು ಫಲಿತಾಂಶ ಪ್ರಕಟವಾಯಿತು. ಸಾಲಗಾರರ ಕ್ಷೇತ್ರದಿಂದ Uday Kumar H, Umesh KM, Muralidhar, Janardhan P, Amar Narayana ಸಾಮಾನ್ಯ, MG Rajkumar BCM B, Krishnappa P BCM A, Ratnamma Sandarshini ಮಹಿಳಾ ಮೀಸಲು, ವೆಂಕಟೇಶ್ ಪರಿಶಿಷ್ಟ ಜಾತಿ, ಮಂಜುನಾಥ್ ಪಿಕೆ ಪರಿಶಿಷ್ಟ ಪಂಗಡ, ಬಿವಿ ಮಧುಸೂದನ್ ಸಾಲಗಾರರಲ್ಲದ ಕ್ಷೇತ್ರ ಜಯಗಳಿಸಿದರು. ನಿರ್ದೇಶಕರು ಮಾತನಾಡಿ, ನಮ್ಮನ್ನು ನಿರ್ದೇಶಕರಾಗಿ ಆಯ್ಕೆ ಮಾಡಿದ ಎಲ್ಲ ಮತಬಾಂಧವರಿಗೆ, ನಮಗೆ ಪ್ರೋತ್ಸಾಹ ನೀಡಿದ ಕಂದಾಯ ಸಚಿವರಾದ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರವರಿಗೆ, ಜಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀ ಎನ್.ಕೆ. ಮಹೇಶ್ ಕುಮಾರ್ ರವರಿಗೆ, ಉಪಾಧ್ಯಕ್ಷರಾದ ಉತ್ತನಹಳ್ಳಿ ಶ್ರೀ ಜಯಕುಮಾರ್ ರವರಿಗೆ, ತಾಲೂಕು ಭೂ ನ್ಯಾಯ ಮಂಡಳಿ ಸದಸ್ಯರಾದ ಶ್ರೀ ನಾಗರಾಜ್ ರವರಿಗೆ, ಮಾಜಿ ಉಪಾಧ್ಯಕ್ಷ ಗುರುಮೂರ್ತಿ, ಕಾಂಗ್ರೆಸ್ ಮುಖಂಡರಾದ MN Jayakumar, G Shivakumar, BH ರಾಜಣ್ಣರವರಿಗೆ ಧನ್ಯವಾದಗಳನ್ನು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರು ನೂತನ ನಿರ್ದೇಶಕರಿಗೆ ಹಾರ ಹಾಕಿ ಸ್ವೀಟ್ ತಿನ್ನಿಸಿ ಅಭಿನಂದಿಸಿದರು.
2025 ಏನು ಬಂಡಿಕೊಡಿಗೇಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಚುನಾವಣೆ ನಡೆದಿತ್ತು. ಅದರ ಫಲಿತಾಂಶ ಇವತ್ತು ಪ್ರಕಟಣೆಗೊಂಡಿದೆ. ಪ್ರಕಟಣೆಗೊಂಡ ಫಲಿತಾಂಶದಲ್ಲಿ ಒಟ್ಟು 12 ಸ್ಥಾನಗಳಲ್ಲಿ 10 ಸ್ಥಾನ ಕಾಂಗ್ರೆಸ್ ಪಾಲಾಗಿದೆ. ಸನ್ಮಾನ್ಯ ಶ್ರೀ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರ ನೇತೃತ್ವದಲ್ಲಿ ಹಾಗೂ ಎಲ್ಲ ಜಾಲ ಹೋಬಳಿ ಕಾಂಗ್ರೆಸ್ ಮುಖಂಡರು ಹಾಗೂ ಈ ಸಂಬಂಧಪಟ್ಟ ಆರಳ್ಳಿ ಗ್ರಾಮದ ಕಾಂಗ್ರೆಸ್ ಮುಖಂಡರ ಪರಿಶ್ರಮದಿಂದ ಇವತ್ತು 10 ಸ್ಥಾನ ಕಾಂಗ್ರೆಸ್ ಪಾಲಾಗಿದೆ. ಕಾಂಗ್ರೆಸ್ಸಿಂದ ಗೆದ್ದಿದೆ.
ಮುಂದೆ ಯಾವ ರೀತಿ ಒಳ್ಳೆ ಕೆಲಸ?
ಇದುವರೆಗೂ ಸಾಕಷ್ಟು ಈಗ ಸುಮಾರು 10 ವರ್ಷದಿಂದ ಡೈರೆಕ್ಟ್ರು ಅಧ್ಯಕ್ಷ ಹಾಕೊಂಡು ಬಂದಿದ್ವಿ. ಇನ್ನು ಮುಂದೆನೂ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡ್ತೀವಿ. ನಮ್ಮ ಬಿಲ್ಡಿಂಗ್ ಒಂದು ಕಟ್ಟೋದು ನಮ್ಮ ಕನಸಾಗೈತೆ. ಈ 5 ವರ್ಷ ಅವಧಿಯಲ್ಲಿ ಒಂದು ಬಿಲ್ಡಿಂಗ್ ಮಾಡ್ತೀವಿ. ಅಲ್ಲಿ ಮೈಲ್ನಹಳ್ಳಿಯಲ್ಲಿ ಒಂದು ಬಿಲ್ಡಿಂಗ್ ಮಾಡಿದ್ದೀವಿ. ಇಲ್ಲಿ ಒಂದು ಬಿಲ್ಡಿಂಗ್ ಮಾಡಬೇಕು, ಆ ಒಂದು ಗುರಿ ಒಂದು ಇಟ್ಕೊಂಡಿದ್ದೀವಿ.
ಗುರಿ ಇದೆ.
ಎಲ್ಲ ಸಹಕಾರ ಬಂಧುಗಳಿಗೂ ಸಾಮೂಹಿಕವಾಗಿ ಯಾವುದೇ ಪಕ್ಷ ಭೇದ ಇಲ್ಲದೇ ನ್ಯಾಯ ಕೊಡಿಸ್ತೀವಿ ಅಂತ ಈ ಒಂದು ಸಮಯದಲ್ಲಿ ನಾನು ಪ್ರಾಮಾಣವಾಗಿ ಹೇಳ್ತಾ ಇದ್ದೀನಿ.
Thank you.
ಸಹಕಾರ ಕೃಷಿ ಪತ್ತಿನ ಎಲೆಕ್ಷನಲ್ಲಿ ಸಾಮಾನ್ಯ ಮಹಿಳಾ ಕ್ಷೇತ್ರಕ್ಕೆ ನಿಲ್ಲಿಸಿ ನನ್ನನ್ನು ಗೆಲ್ಲಿಸಿದ ಎಲ್ಲ ಕಾರ್ಯಕರ್ತರಿಗೆ, ಎಲ್ಲ ವೋಟ್ ಮಾಡಿ ನನ್ನನ್ನು ಗೆಲ್ಲಿಸಿದ ಎಲ್ಲ ಅಭಿಮಾನಿಗಳಿಗೆ ವಂದನೆ ತಿಳಿಸ್ತೀನಿ. ಅದೇ ರೀತಿ ಈ ಸೊಸೈಟಿ
ನಡೆಸ್ಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ಈ ಚುನಾವಣೆಯ ಪರವಾಗಿ, ಈ ಗ್ರಾಮಸ್ಥರ ಗ್ರಾಮಗಳ ಪರವಾಗಿ ಮತ್ತು ಎಲ್ಲ ನೂತನವಾಗಿ ಆಯ್ಕೆ ನಿರ್ದೇಶಕರ ಪರವಾಗಿ ಪುಷ್ಪಮಾಲೆಯನ್ನು ಅರ್ಪಿಸ್ತಾ ಇದ್ದೀನಿ.
ಬ್ಯಾಟರಾಯನಪುರ ಕ್ಷೇತ್ರದ ಬಂಡಿಕೊಡಿಗೇಹಳ್ಳಿ ಸಹಕಾರ ಪತ್ತಿನ ಸೊಸೈಟಿಯಲ್ಲಿ ಇಂದು ಚುನಾವಣೆಯಲ್ಲಿ 12 ಸ್ಥಾನಗಳಿಗೆ 10 ಸ್ಥಾನ ಗೆದ್ದು ಜಯಭೇರಿ ಬಾರಿಸಿದ್ದೇವೆ. ಈ ಸಾಧನೆ ಮಾಡಲು ನಮಗೆ ಪ್ರೇರೇಪಿಸಿದ ಕೃಷ್ಣ ಬೈರೇಗೌಡರಿಗೂ, ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರಿಗೂ ಹಾಗೂ ನಮ್ಮ ಜಾಲ ಹೋಬಳಿಯ ಅಧ್ಯಕ್ಷರಾದ ಮಹೇಶ್ ಅವರಿಗೂ ಹಾಗೂ ಮುಖಂಡರಿಗೂ, ಎಲ್ಲ ಕಾಂಗ್ರೆಸ್ ಮುಖಂಡರಿಗೂ, ಬಂಡಿಕೊಡಿಗೇಹಳ್ಳಿ ಪಂಚಾಯತಿ ಎಲ್ಲ ಮುಖಂಡರಿಗೂ, ಮತ ನೀಡಿದ ಮತ ಬಾಂಧವರಿಗೂ ತುಂಬ ಹೃದಯದ ಧನ್ಯವಾದಗಳು.
ಮುಂದೆ ಒಳ್ಳೆ
ನಮ್ಮ ಮಾನ್ಯ ಕೃಷ್ಣ ಬೈರೇಗೌಡರ ಅಧ್ಯಕ್ಷತೆಯಲ್ಲಿ ಇವತ್ತು ನಮಗೆ 10 ಸೀಟನ್ನು ತಗೊಂಡು ನಾವು ಜಯಭೇರಿ ಬಾರಿಸಿದ್ದೀರಿ. ಮುಂದೇನು ಇದೇ ರೀತಿಯೇ ಒಂದು ಜಯಭೇರಿ ಬಾರಿಸ್ತಾ ನಮ್ಮ ಕೃಷ್ಣ ಬೈರೇಗೌಡರ ಬೆನ್ನೆಲುಬಾಗಿ ನಾವು.